ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ವಿಡಿಯೋ ಈಗ ಸ್ಟಾರ್ಟ್ ಮಾಡೀನಿ. ಬಟ್ಟೆ ತೊಳೆದು ಹಾಕಿದೆ, ಸ್ನಾನ ಆತು, ಅವರೆಲ್ಲ ಸಾಲಿಗೆ ಹೋದ್ರು. ಮುಂಜಾನೆ ಅವ್ರಿಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದೆ, ನಿನ್ನೆ ಅವಲಕ್ಕಿ ಮಾಡಿದೆ, ಅವರೆಲ್ಲ ನಾಷ್ಟ ಮಾಡಿ ಹೋದ್ರು. ಇನ್ನು ನಮ್ಮ ಯಜಮಾನ್ರು ಊಟಕ್ಕೆ ಬಂದಿಲ್ಲ. ಆಗಲೇ ಟೈಮು 1:30 ಆಗೈತ್ರಿ, ಬರ್ತಾರೆ ಈಗ. ಬಟ್ಟೆ ಎಲ್ಲ ತೊಳೆದು ಹಾಕಿದೆ, ತೊಳೆದು ಹಾಕಿದ್ದು ನೋಡ್ರಿ. ಈಗ ಅಡ್ಗೆ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಸ್ವಲ್ಪ ಪಲಾವ್ ಮಾಡಾಕತ್ತೀನಿ ರೀ. ನಿನ್ನೆ ಐತಾರಲ್ರಿ, ಕಾಳು ತೊಗೊಂಬಂದಿದ್ರು ನಮ್ಮ ಯಜಮಾನ್ರು, ಮಡ್ಕೆ ಕಾಳು. ಅದನ್ನು ಅದಕ್ಕೆ ಒಗ್ಗರಣೆ ಕೊಟ್ಟೀನಿ. ಈಗ ಇಲ್ಲಿ ಪಲಾವ್ ಇಟ್ಟೀನಿ. ಟೈಮ್ ಆಗೈತ್ರಿ ಆಗಲೇ, ಟೈಮ್ ಆಗೈತ್ರಿ ಆಗಲೇ. ಇಲ್ಲಿ ಪಲಾವ್ಗೆ ಎಲ್ಲ ಅಷ್ಟು ಉಳ್ಳಾಗಡ್ಡೆ ಹಾಕೀನಿ, ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿನಿ. ತೋರಿಸ್ತೀನಿ ಬರ್ರಿ. ನೋಡಿರಿ, ಎಲ್ಲ ಅಷ್ಟು ಟಮಾಟಿ ಅದನ್ನೆಲ್ಲ ಹೆಚ್ಚಿಟ್ಟೀನಿ. ಇದನ್ನು ಹಸಿಮೆಣ್ಸಿನ್ಕಾಯಿ ಮತ್ತು ಇದನ್ನು ಹಾಕೀನಿ ರೀ, ಉಳ್ಳಾಗಡ್ಡಿ ಎಲ್ಲ. ನಾಷ್ಟ ಮಾಡಿ ಹೋದ್ರು. ಈಗ ಟಮಾಟೆ ಹಾಕ್ಬಿಡ್ತೀನಿ. ಕುಕ್ಕರಿಗೆ ಮಾಡಿಬಿಡ್ತೀನಿ ರೀ, ಜಲ್ದಿ ಆಗುತ್ತೆ ರೀ. ಅಂದ್ರೆ ಬಿಸಿ ಬಿಸಿ ಅದು ಆಗುತ್ತಲ್ಲ ರೀ, ಅದಕ್ಕೆ ಸ್ವಲ್ಪ ಲೇಟ್ ಮಾಡಿದ್ದೀನಿ ರೀ ನಾನು. ಅದೇನು ಕಾಳು ಇದಲ್ಲ, ಊಟ ಮಾಡ್ತಾರೆ ಈಗ ಬಂದು. ಬರಲಿ ಅವ್ರು ಇನ್ನು. ನಾನು ಇದು 2 ಗಂಟೆ ಹಿಂಗೆ ಬರ್ತಾರೆ ಅವರು, ಸ್ವಲ್ಪ ಹೆಚ್ಚು ಕಡಿಮೆ 2 ಗಂಟೆಗೆ ಬರ್ತಾರೆ. ಇದ್ರೊಳಗೆಲ್ಲ ಅಷ್ಟು ತರಕಾರಿ ಎಲ್ಲ ಹೆಚ್ಚಿಕ್ಕೀನಿ ರೀ. ವಟಾಣಿನೂ ತೊಗೊಂಬಂದಿದ್ರು ನಿನ್ನೆ, ಅವನ್ನ ಹಾಕೀನಿ. ಎಲ್ಲ ಅಷ್ಟು ಹಾಕಿ ನೋಡಿರಿ. ಇವನ್ನೆಲ್ಲ ಅದಕ್ಕೆ ಹಾಕ್ಬಿಡ್ತೀನಿ ರೀ. ಹಾಕಿ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಉಪ್ಪು ಯಾಕೆ ಇಷ್ಟು ದೂರ ಇಟ್ಟಿನಪ್ಪ ಅಂತಂದ್ರೆ, ಸ್ವಲ್ಪ ಫೋನ್ ಹಚ್ಚಿದ್ನಿ, ಫೋನ್ ಅದಕ್ಕೆ ಹತ್ರ ಇಟ್ಟಿದ್ದೀನಿ ರೀ, ಉಪ್ಪಿಂದು ಭರಣಿಗೆ. ಇದು ರೀ ಫ್ರೆಂಡ್ಸ, ಅದು ಹಿಂಗೆ ಒಂದು ಕೈಲಿ ಹಿಡ್ಕೊಳೋದು, ಒಂದು ಕೈಲಿ ವೀಡಿಯೋ ಮಾಡೋದು ಅಂತಂದ್ರೆ ಒಟ್ಟು ವೈನನ ಆಗವಲ್ತು ರೀ. ನಿಮ್ಗೆ ಏನು ಅಡ್ಗಿದಕ್ಕೆ ಡೀಟೇಲಾಗಿ ತೋರ್ಸಕ್ಕೆ ಆಗವಲ್ತು. ಹುಡ್ರು ಇದ್ರೆ ಚಿಂತಿರ್ಗಿಲ್ಲ ರೀ, ಹುಡ್ರು ಹಿಡ್ಕೊಂತಾವ್ರಿ ಫೋನ್. ಈಗ ಹುಡ್ರು ಒಂದು ಇಲ್ಲಲ್ರಿ, ಸಾಲಿಗೆ ಹೋಗ್ಬಿಡ್ತಾರೆ ಅವರು. ಹಾಗಾಗಿ ಒಬ್ಬಾಕೆ ಆಗ್ಬಿಡ್ತೀನಲ್ರಿ. ಎಷ್ಟಾಗುತ್ತೆ ಅಷ್ಟು ಮಾಡ್ಕ್ಯಂತ ಹೊಂಟೀನಿ ನೋಡ್ರಿ. ಅಷ್ಟನ್ನು ತರಕಾರಿ ಎಲ್ಲ ಅದಕ್ಕೆ ಹಾಕಿಬಿಡ್ತೀನಿ ರೀ. ಈಗ ತರಕಾರಿ ಅಷ್ಟು ಹಾಕೀನಿ ರೀ. ಹಂಗೆ ಮತ್ತೆ ವೈನಾಗಲ್ಲ ಅಂತಂದು ಗರಂ ಮಸಾಲಾನ ಹಾಕೀನಿ. ಈಗ ಅದನ್ನು ಚೆನ್ನಾಗಿ ಕೈ ಆಡಿಸ್ತೀನಿ. ಕೈ ಆಡಿಸಿ ಅಕ್ಕಿ ತೊಳೆದು ಹಾಕ್ಬೇಕು ನೋಡಿರಿ. ಸ್ವಲ್ಪ ಫ್ರೈ ಆಗಲಿವು, ಆಗಿಂದ ಅಕ್ಕಿ ತೊಳೆದು ಹಾಕ್ಬೇಕು ನೋಡಿರಿ. ಇಲ್ಲಿ ಕೊತ್ತಂಬರಿ ಐತಿ, ಇದನ್ನ ಹಾಕ್ಬೇಕು ನೋಡಿರಿ. ನಾನೇನು ಅರ್ಶಿನ ಪುಡಿ ಹಾಕಲ್ರಿ ಪಲಾವ್ಗೆ. ಈಗ ನೋಡ್ರಿ, ಅನ್ನ ಎಲ್ಲ ಮಾಡಿದೆ, ವಿಜಿಲ ಆತ್ರಿ, 4 ವಿಜಿಲ್ ಆದವು.
ಅದು ಸಣ್ಣಗೆ ಹೋಲ್ರಿ, ನಮ್ಮ ಯಜಮಾನ್ರು ಬಂದಿಲ್ಲ, ಅವಾಗ ಹೋಲ್ರಿ. ಹೊರಗೆ ಹೋಗ್ಬರ ಬರೀ ರೊಟ್ಟಿ ಅದಾವ್ರಿ, ಎಷ್ಟಕ್ಕೊಂದು ಅದಾವ್ರಿ ರೊಟ್ಟಿ. ಈಗ ರೊಟ್ಟಿ ಮಾಡಿಲ್ರಿ ನೋಡ್ರಿ, ಎಷ್ಟು ರೊಟ್ಟಿ ಅದಾವ್ರಿ. ಇವನ್ನ ಊಟ ಮಾಡಿಬಿಡ್ತೀವಿ, ಸಂಜೆಗೆ ಬೇಕಾದ್ರೆ ಬಿಸಿ ಮಾಡ್ತೀವಿ. ಇವನ್ನ ಊಟ ಮಾಡ್ತೀವಿ ರೀ. ಅಷ್ಟು ಜೀರಿಗೆ ಸಾಸಿವೆ ಎಲ್ಲ ಮ್ಯಾಕ್ ಎತ್ತಿಡ್ತೀನಿ ರೀ. ಹೊರಗೆ ಹೋಗಿ ಬರ್ರಿ, ಬಂದಿಂದ ಇಡ್ತೀನಿ. ಹೊರಗೆ ನೋಡ್ರಿ, ವಾತಾವರಣ ಈ ಥರ ಐತಿ. ಬಟ್ಟೆ ಎಲ್ಲ ತೊಳೆದು ಹಾಕ್ಬಿಟ್ಟೀನಿ. ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಬಿಟ್ನಿ ರೀ. ವಿಡಿಯೋನ ಹೋಗಕತ್ತೈತಿ. ಅಂದ್ರೆ ಸ್ವಲ್ಪ ಒಳಗೆ ಒಟ್ಟ ಟವರ್ ಬರಂಗಿಲ್ಲ ರೀ, ಹೊರಗೆ ತೊಗೊಂಡು ಹೋಗ್ಬೇಕು. ಆದ್ರೆ ನಾನು ಹೊರಗೆ ಅದು ಯಾಕೆ ನಮಗೆ ಹೊಂದಿಕೆ ಆಗಲ್ಲ ರೀ ನನಗೆ. ಹುಡ್ರು ಯಾರು ನಮ್ಮ ಯಜಮಾನ್ರು ಇದ್ರೆ ಸ್ವಲ್ಪ ಹೊರಗೆ ಹೋಗ್ತೀನಿ ರೀ ನಾನು. ಅವ್ರು ಯಾರು ಇರಲಿಲ್ಲ ಅಂತಂದ್ರೆ ಇದನ್ನ ಬಾಗ್ಲಕ್ಕೆ ಕುಂತು ಬಿಡ್ತೀನಿ ರೀ. ಅದು ಆ ಥರ ರೂಢಿನೇ ಅಲ್ರಿ ಹೋಗೋದು. ಹೊರಗಿಂದ ವಾತಾವರಣ ಈ ಥರ ಐತೆ ನೋಡ್ರಿ. ಅಲ್ಲೆಲ್ಲ ಸ್ವಲ್ಪ ಹತ್ತ ಹತ್ತ ಹೋಗ್ಬೇಕ್ರಿ, ಅಲ್ಲೆಲ್ಲ ಗಿಡ ಅದಾವಲ್ರಿ, ಅಲ್ಲಿ ಹೋಗ್ಬೇಕ್ರಿ. ಟವರ್ ಚಲೋ ಬರ್ತರಿ ಇಲ್ಲಿ. ಎಲ್ಕಂದ್ರೆ ಆ ಥರ ರೋಡ್ನ್ಯಾಗ ತೊಗೊಂಡು ಹೋಗ್ಬೇಕ್ರಿ. ಈ ನಮ್ಮ ಯಜಮಾನ್ರು ಬರ್ತಾರೆ, ಬರೋ ಟೈಮ್ ಆಗೈತಿ. ಸ್ವಲ್ಪ ಅವ್ರು ಹೋದ್ರಂತಂದ್ರೆ ಮತ್ತೆ ಅದು ವೀಡಿಯೋ ಹೋಗಿಂದ್ರಿ ಫ್ರೆಂಡ್ಸ, ನನಗೆ ಟೈಟಲ್ ಕುಂದ್ರ್ಸಕ್ಕೆ ಬರಂಗಿಲ್ಲ ರೀ. ಅಂದ್ರೆ ಆ ವಿಡಿಯೋದಾಗ ಏನಿರುತ್ತೆ ಇದನ್ನು ಕುಂದ್ರಿಸ್ಬೇಕು ಅನ್ನೋದು ಇರ್ತ್ರಿ, ಬಟ್ ಅಕ್ಷರ ಗೊತ್ತಾಗಲ್ಲ ರೀ ನನಗೆ. ಅದೊಂದು ಪ್ರಾಬ್ಲಮ್ ಐತ್ರಿ. ಯಾಕಂತ ನನಗೆ ಓದಕ್ಕೆ ಬರಂಗಿಲ್ಲ, ಬರ್ಯಕ್ಕೆ ಬರಂಗಿಲ್ಲ. ಸೌಮ್ಯನಾರು ಬಂದಿಂದ 4:30ಗೆ ಟೈಟಲ್ ಕುಂದ್ರಸ್ ನೋಡ್ರಿ. 4:30 5 ಗಂಟೆಗೆ ಟೈಟಲ್ ಬರಿತೀವಿ ರೀ ಅದಕ್ಕೆ. ಅಲ್ಲಿ ತನಕ ವೀಡಿಯೋ ಹಂಗೆ ಓಡ್ತಿರ್ತ್ರಿ ಅದು. ಎಲ್ಲರೂ ನೋಡಾಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತಿ. ಈಗ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡ್ರಿ. ಕೋಳಿ ಬಂದೈತಿ ನೋಡ್ರಿ ಇಲ್ಲಿ. ಇಲ್ಲಿ ಕೋಳಿ ಅದಾವ ರೀ. ಒಂಥರ ಹಳ್ಳಿ ವಾತಾವರಣ ರೀ ಇದು. ಈ ಕಡೆ ಎಲ್ಲ ಪ್ಯಾಟಿ ಶಿಸ್ತಿಲ್ಲ ರೀ, ಆ ಕಡೆ ಎಲ್ಲ ಬಜಾರ್ ಕಡೆ ಪ್ಯಾಟಿ ಶಿಸ್ತು ಐತ್ರಿ. ಇದೆಲ್ಲ ಗಾಂಧಿನಗರ ಎಲ್ಲ ಹಳ್ಳಿ ವಾತಾವರಣ ರೀ ಫ್ರೆಂಡ್ಸ. ಮಂದಿನೂ ಹಂಗೆ ಅದಾರ ರೀ, ಭಾಳ ಅಂದ್ರೆ ಭಾಳ ಚಲೋ ಅದಾರ ರೀ. ಇಲ್ಲಿ ಭಾಳ ಸಪೋರ್ಟ್ ಐತ್ರಿ ನಮ್ಗೆ, ಭಾಳ ಚಲೋ ಅದಾರ ರೀ. ಆದ್ರೆ ನಮ್ಗೆ ಹೊರಗೆ ಹೋಗೋದು ರೂಢಿ ಇಲ್ರಿ, ನನಗೆ ಹೊರಗೆ ಹೋಗೋದು ರೂಢಿ ಇಲ್ರಿ. ಹಂಗಾಗಿ ಹೋಗಿಲ್ರಿ ನೋಡ್ರಿ. ಸಪೋರ್ಟ್ ಮಾಡಿರಿ. ನಮ್ಮ ಯಜಮಾನ್ರು ಬಂದಿಂದ ಸಿಗ್ತೀನಿ ರೀ ಒಳ್ಳೆ.
ನೋಡ್ರಿ, ಈಗ ನಾವು ಸ್ಕೂಲಿಂದ ಬಂದೀವ್ರಿ. ನಾನು, ನಮ್ಮ ಅಕ್ಕ, ನಮ್ಮ ತಮ್ಮ. ಈಗ ಊಟ ಮಾಡ್ತೀವಿ. ಏನೇನೋ ಮಮ್ಮಿಯಾರು ಅಡ್ಗೆ ಮಾಡ್ಯಾರಂತ ನೋಡಂಬರ್ರಿ. ಹೊರಗಂತ್ರ ಮಳೆ ಜೋರಾಗಿ ಬರಕುಂತೈತ್ರಿ, ಜೋರಾಗಿ ಬರಕತ್ತೈತ್ರಿ. ನಮ್ಮ ಅಕ್ಕ ಈಗ ಮುಖ ತಕ್ಕೊಂಡ್ ಬಂದೀವ್ರಿ ನಾವು. ನಮ್ಮ ಅಕ್ಕ ಮುಖ ಒರ್ಸ್ಕೊಳಕತ್ತಾರ್ರಿ. ಬರ್ರಿ, ಇವಾಗ ನಮ್ಮ ಮಮ್ಮಿಯಾರು ಏನೇನು ಅಡ್ಗೆ ಮಾಡ್ಯಾರ ಅಂತ ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ. ಇಲ್ಲಿ ಪಲಾವನ್ನ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯಾರ.
ನೋಡ್ರಿ ನೋಡ್ರಿ, ಮಸ್ತಾಗಿ ಪಲಾವ್ನ ಮಾಡ್ರಿ ನೋಡ್ರಿ ಮಮ್ಮಿಯರು. ಇಲ್ಲಿ ರೊಟ್ಟಿ ಅದ ನೋಡ್ರಿ, ಮತ್ತೆ ಇಲ್ಲ ಕಾಳು ಪಲ್ಯ ನೋಡ್ರಿ. ಪಲಾವನ್ನ, ರೊಟ್ಟಿ, ಕಾಳು ಪಲ್ಯ ನೋಡ್ರಿ. ಹಾಂ, ನಮ್ಮ ಮಮ್ಮಿ ಸಾರಿ, ನಮ್ಮ ಅಕ್ಕನಾರ ಅದಾರ, ನಮ್ಮ ಅಕ್ಕ ಅದಾಳ ನೋಡ್ರಿ ಇಲ್ಲಿ.
ಪಲ್ಯ ಕೊಡು. ರೊಟ್ಟಿ ಯಾರು ಮುರ್ದಾಕ್ಯಾರ ಮಮ್ಮಿ ಅವನ? ಉಂಡಿಲ್ಲ ನಂಗಾರ ಸಾಕಾತನ ಒಂದಕ್ಕ.
ಇಲ್ಲಿ ಪ್ಲೇಟಿಗೆ ಹೆಚ್ಕೊಳಕ್ ಕುಂತಾಳ್ರಿ ನಮ್ಮ ತಮ್ಮಗ, ಅಕ್ಕಿ ಹೆಚ್ಕೊಳಕ್ ಕುಂತಾರಿ. ಇಲ್ಲಿ ಹೋಳು ಪುಡಿ ಪುಡಿ ಎಲ್ಲ ಐತ್ರಿ ಇಲ್ಲಿ.
ನಮ್ಮ ಇಷ್ಟ ಸಾಕ್ರಿ. ಈಗ ಬರ್ರಿ ಊಟ ಮಾಡೋಣ. ಇಷ್ಟು ನೋಡಿ ಇವತ್ತಿನ ಊಟ. ಆ ಪ್ಲೇಟ್ ಮುಚ್ಚಿಬಿಡು.
ಹಾಂ.
ಹೋಳ ಹಸ್ರು.
ನಾನು ಈಗ ಹಚ್ಕೋಬೇಕ್ರಿ. ತಾಟ್ ತಗೊಂಡು ಹಚ್ಕೊಂತೀನಿ. ಬರ್ರಿ ಹೊರಕ್ಕೆ ಹೋಗ ನೋಡ್ರಿ. ಇಲ್ಲ ನಮ್ಮ ಸಿದ್ದು ಅಲ್ಲಿ ನಮ್ಮಕ್ಕ ಊಟಕ್ಕೆ ಹಚ್ಕೊಳಕ್ ಕುಂತಾಳ್ರಿ. ಇಲ್ಲೇ ಸಿದ್ದು ಕುಂತ ನೋಡ್ರಿ.
ನೋಡ ನನ್ನ ಗಾಡಿ. ನನ್ನ ಗಾಡಿ ಬಗಲ್ದಾಗ ಇಟ್ಕೊಂಡು.
ಕೈಯಾರ ತಕೊಂಬೋಗು.
ತಿನ್ನು ತಿನ್ನು.
ಇದೊಂದ ಕೊಟ್ರ ನೋಡ್ರಿ, ಇದೊಂದ ರೊಟ್ಟಿ ರೀ.
ಅಷ್ಟು ತಗೊಂಡು.
ಬ್ಯಾಡ ಬಿಡು, ಒಳಗೆ ಹಚ್ಕೊಂತ ಹೋಗೋಣ. ಹಾಂ, ಬರ್ರಿ. ಇಲ್ಲಿ ಒಳಗ ಮಳಿ ಹೊರಗ ಮಳಿ ಬರ್ತೈತೆ ನೋಡ್ರಿ. ನಾವು ಸ್ಕೂಲಿಂದ ಬರತ್ಲಿಗೆ ಮಳಿನ ಸ್ಟಾರ್ಟ್ ಆಗಿತ್ತು ರೀ. ಎಲ್ಲ ತೋರ್ಸ್ಕೊಂಬಂದ್ಬಿಟ್ಟು ರೀ. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ರಿ. ಬೂಟ್ ಇಲ್ಲೇ ಬಿಟ್ಟಿವಿ ನೋಡ್ರಿ. ಮಾಡಿ ನೋಡ್ರಿ, ಎಲ್ಲ ಇದಾಗ್ಬಿಟ್ಟೈತ್ರಿ. ಒಟ್ಟ ಬಿಸಿಲನ ಇಲ್ರಿ ನೋಡ್ರಿ. ಇರ್ಲಿ ಬಿಡು ಯಾಕ. ನೋಡ್ರಿ, ದಿನ ಹಿಂಗಾತ್ ನೋಡ್ರಿ. ಬರೇ ನಾವು ಸ್ಕೂಲಿದ್ದ ಬರತ್ಲಿಗೆ ಮಳೆನ ಸ್ಟಾರ್ಟ್ ಆಗ್ಬಿಟ್ಟಿರ್ತ್ರಿ.